ಇವತ್ತಿಂದ ನಾ ಬಿಡ್ತೀನಿ, ನಾಳೆಯಿಂದ ನಾ ಬಿಡ್ತೀನಿ.
ಕನ್ನಡಿಗ
ಇಲ್ಲ, ಒಂದ್ ಕೈ.
ಎನರ್ಜಿ.
ಗುರು.
ಲೆವೆಲ್ ಪ್ಲೇಸ್ ಕಮ್ ಕೈಲಿ.
ಇದು ಯಾರು ಇಷ್ಟಪ್ಪ ಕಲ್ತೊಂದಿಲ್ಲ ಹಾಕಲ್ಲ.
ಗೈಸ್ ಬರುವ ಕಟ್ಟ ಕಡೆಯದಾಗಿ ಕಾಡುವ ಪ್ರಶ್ನೆ, ನಾವು ಹತ್ತೀವಾ ಅಕ್ಷಯ್ ಹತ್ತನ?
ಅಕ್ಷಯನ್ನು ಚಟ್ಟ ರೆಡಿ ಮಾಡ್ಬೇಕಾ?
ಎನರ್ಜಿ ಅಕ್ಷಯ್.
ಕಮಾತ್ ಕ್ಯಾಪ್ ಐಕ ತೋರುದಿಲ್ಲ ಕೂಡ ಮೇಲೆ. ಏ ಹೋಗುರ, ಏ ಕೂಡ.
ಸ್ವಲ್ಪ ನೋಡ್ಕೊ. ಇಲ್ಲ, ಒಂದ್ ಕೈ.
ಎನರ್ಜಿ ಡ್ರಿಂಕ್ಸ್ ಬೇಕಾಗಿದೆ.
ಯಪ್ಪ. ಇರ, ಕ್ಯಾಪ್ ಐಕ ತೋರುದಿಲ್ಲ ಕೂಡ.
ಕೂಡ ಇಳುದಿಲ್ಲ ಅವ್ರ ಅವ್ರು.
ಅಣ್ಣ, ನೀವು ಇಳಿತಿರೋದ ಹತ್ತಿರೋದ?
English please.
Climbing or
Climbing.
Climbing?
ಮಚ್ಚ, ಇಳೋದಿಲ್ಲ, ಇಳುದಿಲ್ಲ ಮಚ್ಚ.
ಇಳೋದಕ್ಕಿಂತ ನೀವು
ಇಳುದಿಲ್ಲ.
ಹತ್ರ.
ಏ ಗುರು.
ಲೆವೆಲ್ ಪ್ಲೇಸ್ ಕಮ್ ಕೈಲಿ.
ಇದು ಯಾರು ಇಷ್ಟಪ್ಪ ಕಲ್ತೊಂದಿಲ್ಲ ಹಾಕದ್ ಮಾರ.
ಕೂಡ ಈ ಕ್ಯಾಪ್ ಐಕಮ್ ಡೇಂಜರ್ ಕೂಡ.
ಹತ್ತ ಇಲ್ಲ.
ಕ್ಯಾಪ್ ಹರಿಯೋದ್ ಕೂಡ.
Side side.
Suresh.
ಹಾ, ಎಂತ ಮಾಡ್ತಿದ್ರ್ಯಾ? ಅವನ್ ಎಂತ ಮಾಡ್ತಿದ್ರ್ಯಾ?
ತೆಗೆ ತೆಗೆ ಬಿಡು ತೆಗೆ.
ಅಯ್ಯಪ್ಪ. ಪಾಪದಿ ಲಾಗ್ ಮಾಡೋದಿಲ್ಲ ಅಣ್ಣ. ಹಿಡ್ಕೊ ಹೋಗಿ, ಎರಡು ಕೈ ಬೇಕು.
ಇಳೋದು ಇಳಿಲಕ್ಕ ಹತ್ತದ ಕಷ್ಟ.
ಅವ್ನು ನೋಯಿನ ಬೇರೆ ಹೊಡಿಯ ನೀನು. ಅವರಿಬ್ರು ಮೇಲೆ ಹೊತ್ತಿ ಆಯ್ತಾ?
ಅವರಿಬ್ರು ಹೋಯ್ತು ಕೂಡ.
ಅಕ್ಷಯ್ ಹತ್ಲಕ್ಕ ಅಕ್ಷಯ.
ಅಲ್ಲ, ನಿಂಗೆ ಫ್ಲಾಟ್ ಜಾಗ ತೋರ್ಲೆ ಮಾರ ಸಾವು.
ಕೂಡ ಇದು ಹತ್ತು ದೊಡ್ಡದಿಲ್ಲ, ಇಳುದು ಹಂಗೆ.
ಇಳುಕ್ ಹೆದರಿಕೆ ಆತ್ತಣ್ಣ.
ಅಕ್ಷಯ ಹತ್ತುದಿಲ್ಲ. ಏ, ನಾ ಹತ್ತದೆ ಮತ್ತೆ ನಾ ಹತ್ತದೆ ಮಚ್ಚ. ಹತ್ತು ಬ್ಯಾವರ್ಸಿ.
ಆ ಜೋಶ್ ಬರ್ಬೇಕು ಮಚ್ಚ ಅಕ್ಷಯ, ಜೋಶ್ ಬರ್ಬೇಕು ನಿಂಗೆ.
ಅಣ್ಣ, ಲಾಸ್ಟ್ ಟೈಮ್ ಬಂದಲ್ಲ ಆನೆ ಕಂಡ ಬಿದ್ದು ಅವರ.
ಅದು ಪ್ರಾಬ್ಲಮ್ ಅಲ್ಲ, ಪ್ರಾಬ್ಲಮ್ ನಾನು ಬಿಡ್ತಾನೆ.
ಇಳಿಯೋಕೆ ಎಷ್ಟು ಕಷ್ಟ ಆಗುತ್ತೆ ಗಾಯ್ಸ್.
ಇವತ್ತಿಂದ ನಾ ಬಿಡ್ತೀನಿ, ನಾಳೆಯಿಂದ ನಾ ಬಿಡ್ತೀನಿ.
ಕನ್ನಡದ ಬಾವುಟ ಹಾರಿಸ್ತಾ ಇದ್ದಾರೆ ಅಲ್ಲಿ.
ಜೈ ಕರ್ನಾಟಕ ಮಾತ. ಯಾ ಅಂತೂ ಆ ಮೇಲೆ ಬಂದ್ವಿ.
ಅಂತೂ ಏಯ್, ಯಾರದು ಇದು ಕ್ಯಾಪ್?
ಜಸ್ಟ್ ವೇಟ್.
ಎತ್ತಿನ ಭುಜಕ್ಕೆ ಬಂದ್ಬಿಟ್ಟಿವಿ ಬ್ರೋ.
ಯಾ Super.
ಹೆಂಗ ಅನ್ಸ್ತಾ ಇದೆ ಮಚ್ಚ?
One of the best feeling.
Heaven.
ಈಗ ಇಳಿಯೋದು ಹೆಂಗೆ ಅಂತ ಇರೋದು.
ಇಳಿಯುವಾಗ ಕೈಯೆಲ್ಲ ಗಡ ಗಡ ಗಡ, ಕಾಲೆಲ್ಲ ಗಡ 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 ಅನ್ನತ್ತೆ.
Just miss ಆದ್ರೆ ಹೆವನ್ಗೆ ಹೋಗ್ತೀವಾ ಇಲ್ಲ ಎಲ್ಲಿ ಹೋಗ್ತೀವ ಗೊತ್ತಿಲ್ಲ.
ಹೆವನೇ.
ಪಕ್ಕ.
ವ್ಯೂ ನೋಡಿ. ಏನು ಅನಿಸ್ತಾ ಇದೆ ನಿಮ್ಮ ಬಾಡಿ ಒಳಗೆಲ್ಲ?
ನೆಕ್ಸ್ಟ್ ಸಲ ಬರ್ಬೇಕಾದ್ರೆ ಇಲ್ಲೊಂದು ವೈಫೈ ಎಲ್ಲ ವ್ಯವಸ್ಥೆ ಮಾಡಬೇಕು.
ವಾರಕ್ಕೊಂದ್ಸರಿ ಈ ಥರ ಹೋಗ್ಬೇಕು ಗೈಸ್, ಎಲ್ಲಾದ್ರೂ ಬೆಟ್ಟ ಇದ್ರೆ ಹತ್ಬೇಕು.
ಮೇಲೆ ಒಂದು ಟವರ್ ಹಾಕೋಣ.
ಇನ್ಮೇಲಿಂದ ನಾನು ಇದನ್ನ ಮೋಟಿವ್ ಆಗಿ ತಗೊಂಡು ಒಂದು
ಇನ್ಸ್ಪೈರ್ ಆಗಿ ತಗೊಂತಿದ್ಯಾ? ಹ್ಞೂ.
ಮೋಟಿವೇಶನ್ ಆಗಿ ತಗೊಂಡು
ವಾರಕ್ಕೊಂದ್ಸರಿ ಎಲ್ಲಿಗಾದ್ರೂ ಹತ್ಲಿಕ್ಕೆ ಟ್ರೈ ಮಾಡ್ತೀನಿ.
ನಮ್ದು ಐಫೋನ್ ಕಿಟ್ಟಾಣೆ ಅಲ್ಲ ಅದು.
ಎಲ್ಲಿತ್ತು ಗಿಡ?
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಇವಾಗ ನಾವು ಎತ್ತಿನ ಭುಜದಿಂದ ಇಳಿತಾ ಇದ್ದೀವಿ.
ರಾಣಿ ಚರ್ಚ್ ನಾನು ಹಾಕಿ ಹಾಕಿ ಟ್ಯಾಗ್ ಮಾಡಿ ಹಾಕಿ
ಸೊ ಇಳಿಯುವಾಗ ನಾವು ಕ್ಯಾಮರಾವನ್ನು ಎಲ್ಲ ಒಳಗಿಡ್ತೀನಿ.
ಅಕ್ಕ ಇದೇ ವಿಡಿಯೋ ಮಾಡೋದು.
ಸೊ ತುಂಬ ಇಳಿಯೋದು ತುಂಬ ಕಷ್ಟ ಇದೆ. ಸೊ ಅದಕ್ಕೆ ಎಲ್ಲ ಕ್ಯಾಮರಾ ಎಲ್ಲ ಆ್ಯಕ್ಸಸರೀಸ್ ಎಲ್ಲ ಒಳಗಿಡ್ತೀನಿ, ಕ್ಯಾಮರಾನು ಒಳಗಿಡ್ತೀನಿ. ಸೊ ವಿಡಿಯೋ ಮಾಡುವ ಸಾಧ್ಯತೆ ಕಡಿಮೆ ಇದೆ ಫಾರ್ ಸೇಫ್ಟಿ ಪರ್ಪಸ್. ಗೈಸ್, ಇವಾಗ ಅದನ್ನು ಮುಗಿಸಿ ಬಂದಿದ್ದೀವಿ. ಬೆಸ್ಟ್ ಎಕ್ಸ್ಪೀರಿಯನ್ಸ್ ಮಾತ್ರ. ಹಾರ್ಟ್ ಪೇಷಂಟ್ ಎಲ್ಲ ಬರಬೇಡಿ ಯಾರು.
ಹಾಕತ್ಯಾ? ಹಾರ್ಟ್ ಪೇಷಂಟ್ ಎಲ್ಲ ಬರ್ಬೇಡಿ.
ಮಸ್ತ್ ಮಸ್ತ್
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ವಿಸಿಟ್ ಪ್ಲೇಸ್ ತೋರ್ಸ ಅಲ್ಲಿ ಅಲ್ಲಿ ನೋಡ್, ನಾವು ಹತ್ತಿದ್ ನೋಡ್ ಅಲ್ಲಿ.
ನಾವು ಅಲ್ಲಿವರೆಗೆ ಹತ್ತಿದ್ದೀವಿ ಗಾಯ್ಸ್, ಅಲ್ಲಿವರೆಗೆ. ಗುರು ದಿನ ತಿರ್ಗ್ಬೋದು, ದುಡ್ಡಿಲ್ಲ, ವರ್ಷಕ್ಕೊಂದ್ಸತಿ ತಿರ್ಗ್ತೀವಿ, ದುಡ್ಡು ಮಾಡ್ಕೊಂಡು ತಿರ್ಗ್ತೀವಿ. ಆ ಥರದ್ದೇನು ದೊಡ್ಡದೇನು ಇಂಪಾಸಿಬಲ್ ಥರ ಏನೂ ಇಲ್ಲ, ಬರ್ಬೋದು. ಸೊ ಒಂದ್ಸತಿ ಟ್ರೈ ಮಾಡಿ. ಎತ್ತಿನ ಭುಜ ಕೂಡ ಚಿನ್ನದ ಇದು ಸಿಲ್ವರ್ ಇದು ಕೂಡ ಗಣಿ ಕೂಡ ಮೈನಿಂಗ್ ಮಾಡುವ.
ಸಿಲ್ವರ್ ಮೈನಿಂಗ್ ಮಾಡ್ತಾರ?
ಕರ್ಮ, ಸಿಲ್ವರ್ ಮೈನಿಂಗಲ್ಲಿ ಸಿಕ್ಕುದ.
ಮತ್ತೆ ಎಂತ ಡೈಮಂಡಾ? ಡೈಮಂಡ್ ಇದ್ದಿರಿ ಇದು ಉಳುವುದೇ ಇಲ್ಲ ಇತ್ತು ಕೂಡ, ಪೂರ್ತಿ ಕೆತ್ಕೋತಿದ್ದೀರಿ.
ಅದು ಡೈಮಂಡ್ ಅಂತ ಗೊತ್ತಾದ್ರೆ ಆ ಎತ್ತಿನ ಭುಜನೇ ಇರಲ್ಲ.
ಭುಜ ಕೆತ್ತಿ ಹಾಕಿರ್ತಾರೆ.
ಗೌರ್ಮೆಂಟ್ ಫುಲ್ ಅಕ್ವೈರ್ ಮಾಡ್ಕೊಂಡಿರುತ್ತೆ ಇಷ್ಟೇ. ಏನು ಹೇಳ್ದೆ ಮಚ್ಚ, just do it.
ಇಷ್ಟೇ ಜೀವನ, ಇಷ್ಟೇ ಜೀವನ
Just do it, just do it. ಇಲ್ಲ ಅಂದ್ರೆ ಗಡ ಇವತ್ತು ನಾವು ಹತ್ತುದೇ ಇರಲ್ಲ ಇದಿತ್ತು. Just do it guys.
ಜೀವನದಲ್ಲಿ.
ಬರುವ
ನೀವೆಲ್ಲ ಫ್ರೆಂಡ್ಸು.
ಕಟ್.
ಅಣ್ಣ.
ಆನೆ ಲಾಸ್ಟ್ಗೂ ಬಿದ್ಬಿಡ್ತು.
ಪ್ರಕೃತಿ ಎದುರು ಮೌನವಾಗಿರ್ಬೇಕು, ಜಾಸ್ತಿ ಜಗಳ ಮಾಡಬೇಡಿ, ಮೌನವಾಗಿರಿ. ಇಲ್ಲಿ ಯಾರಿಗೆ ಎತ್ತಿನ ಭುಜಕ್ಕೆ ಯಾರು ಬರ್ತಾರೆ, ಫಸ್ಟು 2 ದಿನದ ಮುಂಚೆನೇ ಟಿಕೆಟ್ನ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಬಂದು ಟಿಕೆಟ್ ಮಾಡೋಕ್ಕೆ ನಿಮ್ಗೆ ಅವಕಾಶವೇ ಇಲ್ಲ, ಟಿಕೆಟ್ ಮಾಡೋಕ್ಕಾಗಲ್ಲ. ಸೊ ಆನ್ಲೈನಲ್ಲಿ ಒಂದು ವೆಬ್ಸೈಟ್ ಇದೆ, ವೆಬ್ಸೈಟ್ನ ನಾನು ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಅಲ್ಲಿಗೆ ಹೋಗಿ 2 ದಿನದ ಮುಂಚೆನೇ ನೀವು ಟಿಕೆಟ್ ಮಾಡ್ಕೊಳ್ಳಿ. ಸೊ 2 ದಿನದ ಮುಂಚೆ ಮಾಡಿಕೊಂಡ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಮತ್ತು ಇಲ್ಲಿ ಯಾರೆಲ್ಲ ಬರ್ತೀರಾ, ಸೊ ಕ್ಯಾಶ್ಲೆಸ್ಸಾಗಿ ಬರಬೇಡಿ, ಕ್ಯಾಶ್ನ ಹಿಡ್ಕೊಂಬನ್ನಿ. ಸೊ ಯಾಕಂದರೆ ಇಲ್ಲಿ ಸಿಗ್ನಲ್ಲು ಅವೈಲಬಿಲಿಟಿ ತುಂಬ ಕಡಿಮೆ ಇದೆ, ಸಿಗ್ನಲ್ಲೇ ಸಿಗಲ್ಲ ನಿಮಗೆ. ಸೊ ಯಾರಾದರೂ ಬಂದರೆ ಕ್ಯಾಶ್ನ ಹಿಡ್ಕೊಂಬನ್ನಿ. ಕ್ಯಾಶ್ ಇಲ್ಲಿ ಅವಶ್ಯಕತೆ ಇರುತ್ತೆ ಕ್ಯಾಶ್ದು. ನಾವು ಪರದಾಟ ಪಟ್ಟಿದ್ದೀವಿ, ನಮ್ಮ ಹತ್ರ ಇವಾಗ ತಿಂಡಿ ತಿನ್ನೋಕೆ ದುಡ್ಡಿರಲಿಲ್ಲ ಬೆಳಿಗ್ಗೆ. ಸೊ ಅಲ್ಲಿ ಬೆಟ್ಟದ ಮೇಲೆ ಹೋಗಿ ಪೇ ಮಾಡಿದ್ದೀವಿ. ಸೊ ಬರೋರು ಕ್ಯಾಶ್ ತಗೊಂಬನ್ನಿ. ಪ್ಲೇಸ್ ಮಾತ್ರ ಚಿಂದಿ ಗುರು. ನೆಕ್ಸ್ಟ್ ಗಡಾಯಿಕಲ್ಲಿಗೆ ವಿಡಿಯೋ ಮಾಡ್ತೀನಿ ಗಾಯ್ಸ್. ಇಲ್ಲಿಗೆ ಟ್ರಿಪ್ಪು, ಎತ್ತಿನ ಭುಜ ಟ್ರಿಪ್ ಮುಗೀತು.